Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಟೈಮ್ ನೋಡ್ರಿ, ಈಗ 10:30 ಆಗ್ಯದ. 10:30ಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ವಿಶೇಷ ಇದೆ. ಯಾವ ದಿನ ಅಂತ ಗೊತ್ತಿರ್ಬೋದು ನಿಮ್ಗೆ. ಇವತ್ತು ರವಿವಾರ, ಮೇ 12, ವಿಶ್ವ ತಾಯಂದಿರ ದಿನಾಚರಣೆ ಹಾಗೂ ಇಂಟರ್ನ್ಯಾಷನಲ್ ನರ್ಸಸ್ ಡೇ ಕೂಡ ಇದೆ ಇವತ್ತು. ಎಲ್ಲ ತಾಯಂದಿರಿಗೂ ವಿಶ್ವ ತಾಯಂದಿರ ದಿನಾಚರಣೆದ ಶುಭಾಶಯಗಳು. ಹಾಗೆ ಇಂಟರ್ನ್ಯಾಷನಲ್ ನರ್ಸಸ್ ಡೇ ಎಲ್ಲ ನರ್ಸಸ್ಗೂ ಕೂಡ ಆಲ್ the best ಅಂತ ಹೇಳ್ತಾ ಇವತ್ತಿನ ದಿನವನ್ನು ಸ್ಟಾರ್ಟ್ ಮಾಡೋಣ. ಹೇಗಾಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ದಯವಿಟ್ಟು ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡಿರಿ. ಇವತ್ತು ವಿಶ್ವ ತಾಯಂದಿರ ದಿನಾಚರಣೆ. ನಿಮ್ಮ ತಾಯಂದಿರನ್ನು ನೀವು ಇವತ್ತು ನಿಮ್ಮ ತಾಯಂದಿರು ನಿಮ್ಮ ಸಂಗಟ ಇದ್ರೆ ಅವರ ಆಶೀರ್ವಾದ ತಗೊಳ್ರಿ. ಅವರಿಗೆ ಒಳ್ಳೆಯದನ್ನು ಮಾತಾಡ್ರಿ, ಒಳ್ಳೆಯದನ್ನು ಹೇಳ್ರಿ. ಅವ್ರಿಗೆ ಕೆಲವೊಬ್ಬರು ಕೆಲವೊಂದು ಜನಕ್ಕೆ ಇವತ್ತು ತಾಯಂದಿರ ದಿನಾಚರಣೆದಂತ ತಾಯಂದಿರಿಗೆ ಗೊತ್ತಿರಂಗಿಲ್ಲ. ಅವ್ರಿಗೆ ಹೇಳ್ರಿ, ಇವತ್ತು ಅಮ್ಮ ನಿಮ್ಮ ವಿಶ್ವ ತಾಯಂದಿರ ದಿನಾಚರಣೆ ಅಂತ ಆಲ್ the best ಅಂತ ಹೇಳ್ರಿ. ಅವರಿಗೆ ಶುಭಾಶಯಗಳು ತಿಳಿಸ್ರಿ ನೀವು ಕೂಡ ನಿಮ್ಮ ತಾಯಂದಿರಿಗೆ. ಏನು ಮಾಡೋಕ್ಕಾಗಲ್ಲ, ನಮ್ಮ ತಾಯಂದಿರು ನಂಬಲ್ಲಿಲ್ಲ. ಅವ್ರ ಮನ್ಯಾಗ ಅವ್ರು ಅದರ, ನಮ್ಮ ಮನೆ ನಾವಿದ್ದೀವಿ, ನಮ್ಮ ಗಂಡ ಮನ್ಯಾಗ. ಹಾಗೆ ಫ್ರೆಂಡ್ಸ್, ತಂದೆ ತಾಯಿನ ಪ್ರೀತಿಸಿ, ಗೌರವಿಸಿ, ಅವರನ್ನು ಪ್ರೀತಿಯಿಂದ ನೋಡ್ಕೊಳ್ಳಿ. ಅವರಿಂದ ನಾವು, ನಮ್ಮಿಂದ ನಮ್ಮ ಮಕ್ಕಳು. ಅದೇ ರೀತಿ ನಾವು ನಮ್ಮ ತಂದೆ ತಾಯಿನ ಪ್ರೀತಿಯಿಂದ ನೋಡಿಕೊಂಡ್ರೆ ನಮ್ಮ ಮಕ್ಕಳು ನಮ್ಮನ್ನು ಪ್ರೀತಿಯಿಂದ ನೋಡ್ಕೋತಾರೆ. ಹಾಗೆ ತಂದೆ ತಾಯಿನ ಅಷ್ಟೇ ಅಂತಲ್ಲ, ಅತ್ತೆ ಮಾವನು ಕೂಡ, ಅವರು ಕೂಡ ಎರಡನೇ ತಂದೆ ತಾಯಿ ಇದ್ದ ಹಾಗೆ ಅವರನ್ನು ಕೂಡ, ಹಿರಿಯರನ್ನು ಕೂಡ ನೀವು ಪ್ರೀತಿಯಿಂದ ನೋಡಿಕೊಂಡ್ರೆ ನಿಮಗೂ ಕೂಡ ಮುಂದೆ ನಿಮ್ದು ಈಗ ಮಾಡಿದ್ದು ಇದೇ ಜನ್ಮದಾಗೆ ನಮಗೆ ಫಲ ಸಿಗುತ್ತೆ. ಆ ರೀತಿ ಇದೆ ಈ ಜನ್ರೇಷನ್ನು. ಅವಾಗಿತ್ರಿ ಎಲ್ಲ ಹಿಂದೆ ಹೋದ ಜನ್ಮ, ಈ ಜನ್ಮ ಮಾಡಿದ್ದು ಮುಂದಿನ ಜನ್ಮಕ್ಕೆ ಸಿಗುತ್ತೆ ಅಂತ ಹಂಗೇನಿಲ್ಲ. ಈ ಜನ್ಮದಾಗ ನಾವೇನು ಮಾಡಿರ್ತೀವಿ ಅದನ್ನು ಈ ಜನ್ಮದಾಗ ನಾವು ಸ್ವೀಕರಿಸಲೇಬೇಕು. ಅದಕ್ಕಂಥೇಳಿ ಎಲ್ಲರೂ ಕೂಡ ನಿಮ್ಮ ತಂದೆ ತಾಯಿನ ಪ್ರೀತಿಯಿಂದ ಗೌರವದಿಂದ ನೋಡ್ಕೊಳ್ಳಿ. ಅನಾಥಾಶ್ರಮ, ನಮ್ಮ ತಂದೆ ತಾಯಿಗಳನ್ನು ನಾವು ಪ್ರೀತಿಯಿಂದ ಗೌರವದಿಂದ ನೋಡಿಕೊಂಡ್ರೆ ಅನಾಥಾಶ್ರಮಗಳ ಜರೂರತೆ ಇರಂಗಿಲ್ಲ ರೀ. ಅನಾಥಾಶ್ರಮಗಳು ಹುಟ್ಕೊಳ್ಳೋದೇ ಇಲ್ಲ. ದಿನ ದಿನಕ್ಕೆ ಜಾಸ್ತಿ ಅನಾಥಾಶ್ರಮಗಳಾಗ್ತದ. ನಾನು ಕೂಡ ಯೂಟ್ಯೂಬಲ್ಲಿ ಒಬ್ಬ ಜನಸ್ನೇಹಿ ಯೋಗೇಶ್ ನಿರಾಶ್ರಿತರ ಆಶ್ರಮ ಅಂತ ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಇದೆ. ನಾನು ಕೂಡ ಅವರ ಸಬ್ಸ್ಕ್ರೈಬರ್. ನಾನು ನೋಡ್ತಾ ಇರ್ತೀನಿ ಅವರ ವಿಡಿಯೋಗಳನ್ನು. ಎಷ್ಟೋ ಜನಕ್ಕೆ ಅವರ ಆಶ್ರಯನ ಕೊಟ್ಟಾರ, ಎಷ್ಟೋ ಜನ ತಂದೆ ತಾಯಿಗೆ ಆಶ್ರಯ ಕೊಟ್ಟಾರ, ಎಷ್ಟೋ ಜನ ಅನಾಥರಿಗೆ ಆಶ್ರಯ ಕೊಟ್ಟಾರ. ಆ ರೀತಿ ಮಾಡಬಾರ್ದು ಅಂತ ನಾ ಅನ್ಕೋತೀನಿ. ಯಾಕಂದ್ರೆ ನಿಮ್ಮ ತಂದೆ ತಾಯಿನ ನೀವು ಪ್ರೀತಿಯಿಂದ ನೋಡಿಕೊಂಡ್ರೆ ಅನಾಥಾಶ್ರಮದ ಜರೂರತ್ತಿರಂಗಿಲ್ಲ. ನಿಮ್ಮ ತಂದೆ ತಾಯಿಯಿಂದನೇ ನೀವು ಪ್ರಪಂಚನ ನೋಡಿರ್ತೀರಿ, ಅದನ್ನು ಮಾತ್ರ ಮರಿಬೇಡ್ರಿ. ದಯವಿಟ್ಟು ನಿಮ್ಮ ತಂದೆ ತಾಯಿಯಿಂದ ಪ್ರೀತಿಯಿಂದ ನೋಡ್ಕೊಳ್ರಿ. ನನಗೆ ಗೊತ್ತಿರೋಷ್ಟು ಒಂದು ಎರಡು ಮಾತುಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು, ಏನಪ್ಪ ಸಿಸ್ಟ್ರ್ ಇವರು ಎಷ್ಟು ಹೇಳಕತ್ತಾರಂತ ದಯವಿಟ್ಟು ಅಪಾರ್ಥ ಮಾಡ್ಕೋಬೇಡ್ರಿ. ಮತ್ತೊಮ್ಮೆ ಎಲ್ಲ ತಾಯಂದಿರಿಗೂ ವಿಶ್ವ ತಾಯಂದಿರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ ಇವತ್ತಿನ ಡೇ ಏನೆಲ್ಲ ಆಗುತ್ತಂತ ನೋಡೋಣ ಬನ್ನಿ ಫ್ರೆಂಡ್ಸ್.
ಮುಂಜಾನೆ ಅಡುಗೆನ ಮಾಡ್ಕೊಂಡಾಗಿದೆ ಫ್ರೆಂಡ್ಸ್. ಈಗ ಯಾವುದೇ ರೀತಿ ವಿಶೇಷ ಅಡುಗೆ ಮಾಡಿರಲಿಲ್ಲ, ಅದ್ರ ಸಲುವಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಬರೀ ಚಪಾತಿ ಪಲ್ಯ ಅನ್ನ ಸಾರನ್ನ ಮಾಡ್ಕೊಂಡಿದ್ದೆ. ಹಾಗೆ ಒಂದಿಷ್ಟು ಅವಲಕ್ಕಿ ನಾಷ್ಟ ಮಾಡಿದ್ದೀನಿ ರೀ. ನಾಷ್ಟನೂ ನಮ್ಮ ಮನೆಯವರು ಒಂದಿಷ್ಟು ಅವಲಕ್ಕಿ ನಾಷ್ಟ ತಿಂದು ಹೋಗ್ಯಾರ ಡಬ್ಬಿ ತೊಗೊಂಡ್ರಿ. ಈಗ ನಾನು ನನ್ನ ಮಗ ಇಬ್ಬರೇ ಇದ್ದೀವಿ, ಮಾಡ್ಬೇಕ್ರಿ ಈಗ ಒಂದಿಷ್ಟು ನಾಷ್ಟ. 11 ಆಗ್ಯದ ನೋಡ್ರಿ ಟೈಮ್, ಇನ್ನೂ ನಾಷ್ಟ ಮಾಡೋಕ್ಕೆ ವಾರಲ್ಲಕತ್ತ ನಾವು ನಾಷ್ಟ ಮಾಡ್ಬೇಕ್ರಿ ಈಗ. ಒಂದಿಷ್ಟು ಹೀರಿಕಾಯಿ ಪಲ್ಯ ಮಾಡ್ಕೊಂಡಿದ್ದೆ ರೀ, ಚಪಾತಿ ಮಾಡ್ಕೊಂಡಿದ್ದೆ ಒಂದಿಷ್ಟು. ಅವ್ರಿಗೆಷ್ಟು ಕಟ್ಟಿನಿ, ನಮಗೊಂದು ನಾಲ್ಕು ಇಟ್ಕೊಂಡಿನಿ ರೀ ಚಪಾತಿ. ಒಂದು ಸ್ವಲ್ಪ ಅನ್ನ ಅದ ರೀ. ಸಾಂಬಾರು ಏನು ಮಾಡಿಲ್ಲ ರೀ, ಇದೇ ಒಂದು ಸ್ವಲ್ಪ ಅಳಸ್ ಮಾಡಿದ್ದೆ. ಸಾಂಬಾರಕ್ಕೂ ಆಗುತ್ತೆ ಚಪಾತಿಗೂ ಆಗುತ್ತೆ ಅಂಥೇಳಿ ಒಂದಿಷ್ಟು ನಾಷ್ಟ ಮಾಡಿ ನೋಡ್ರಿ. ಅವಲಕ್ಕಿ ಇನ್ನೂ ಒಂದು ಜರ ಅದ ನಮ್ಗೆ. ಅವರು ಕೂಡ ಒಂದೆರಡು ರಸಗುಲ್ಲ ಮತ್ತು ಅವಲಕ್ಕಿನ ತಿಂದು ಹೋಗ್ಯಾರಿ. ಇನ್ನು ಬಾಂಡೆ ಅದ ಅಷ್ಟೇ ಇಟ್ಟಿನಿ ರೀ ಫ್ರೆಂಡ್ಸ್. ಆ ಬಾಂಡೆ ಅದ ತೊಳ್ಕೊಬೇಕು. ಬಟ್ಟೆ ಮಷಿನ್ಗೆ ಹಾಕಿದ್ದೆ ರೀ, ಒಯ್ದು ಹೊರಗೆ ಹಾಕೀನಿ. ಯೂಟ್ಯೂಬ್ ಚಾಲೂ ಮಾಡಿದ ಹಿಡಿದ್ರಿ ನಾನು ಒಂದಿಷ್ಟು ಒಂದು 20ರಿಂದ 25 ವಿಡಿಯೋಗಳು ಹಾಕಿರ್ಬೋದು. ಬರೀ ರೆಸಿಪಿ ವಿಡಿಯೋಸ್ ಅಷ್ಟೇ ಹಾಕ್ತಿದ್ದೆ ರೀ. ಬೇರೆ ಇನ್ಯಾವುದೇ ರೀತಿಯ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದಿಲ್ಲ ನನ್ನ ದಿನಚರಿನ. ಈಗ ನಾನು ಚಾನಲ್ಗೆ ಹೆಸರು Pune Kannada Vlogs ಅಂತ ಇಟ್ಟಿನಲ್ರಿ. ಬರೀ ನೀನು ರೆಸಿಪಿ ಅಂತ ಇಟ್ಟಿದ್ರೆ, ರೆಸಿಪಿ ಹಾಕಿದ್ರೆ ನಿನ್ನ ಚಾನಲ್ ಓಡ್ತದೆ. ಇಲ್ಲಾಂದ್ರೆ ಲಾಗ್ಸ್ ಅಂತ ಇಟ್ಟಿಯ, ಲಾಗ್ಸ್ ಅಂದರೆ ನೀನು ಡೈಲಿ ಲಾಗ್ಸ್ ಯಾವ ರೀತಿ ನಿಂದ ದಿನಚರಿನ ನೀನು ಮಾಡ್ತೀಯ ಅದನ್ನು ಹಾಕಂತೆ ಭಾಳಷ್ಟು ಜನ ಹೇಳಿದ್ರಿ. ಅದ್ರ ಸಲುವಾಗಿ ನಾನು ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾಕಂದ್ರೆ ನನಗೆ ಆದಷ್ಟು ಲಾಗ್ ಅಂದರೆ ಅನ್ಕೋಬೋದು ನೀವು, ಜಾಸ್ತಿ ಜನ ಯೂಟ್ಯೂಬ್ನ ಜಾಸ್ತಿ ಜನ ನೋಡ್ತಾಯಿದ್ರೆ ಗೊತ್ತಿರುತ್ತೆ ಲಾಗ್ ಅಂದರೆ ಏನು ಅಂಥೇಳಿ. ಅಂದರೆ ದಿನಚರಿ, ನಮ್ದು ದಿನಚರಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೆ. ಇಡೀ ದಿನ ನಮ್ಮ ದಿನ ಹೇಗೆಲ್ಲ ಇರುತ್ತೆ ಅಂತ ಅದನ್ನು ನಿಮ್ಮ ಜೊತೆ ಒಂದು ಸಣ್ಣದಾಗಿ ಒಂದು 15ರಿಂದ 20 ನಿಮಿಷ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ಕೆಲವಷ್ಟು ಜನ ಅಂತಿರ್ತಾರೆ, ಏನು ಬಾಂಡೆ ತೊಳೆಯೋದು ಈ ರೀತಿ ಎಲ್ಲನೂ ವಿಡಿಯೋ ಮಾಡಿ ಹಾಕ್ತಾರೆ ಹಂಗೆ ಹಿಂಗೆ ಅಂತೇಳಿ. ಲಾಗ್ ಅಂತೇಳಿ ನನಗೆ ನಿಜ ಗೊತ್ತಿರಲಿಲ್ಲ ರೀ ಫ್ರೆಂಡ್ಸ ಯೂಟ್ಯೂಬ್ ಮಾಡೋಕಾರ. ಲಾಗ್ ಅಂದರೆ ಒಂದು ಏನೋ ಅದು ನಾ ಚಾನಲ್ಗೆ ಹೆಸರು ಹಂಗೆ ಇಡ್ಬೋದೇನೋ, ರೆಸಿಪಿ ಬೇರೆ ಲಾಗಿನ್ ಬೇರೆ, ಹಿಂಗೆ ನನಗೆ ಯಾವುದೇ ರೀತಿ ಮೈಂಡ್ಸೆಟ್ ಇದು ಗೊತ್ತಿದ್ದಿಲ್ಲ ರೀ ನನಗೆ. ಅದ್ರ ಸಲುವಾಗಿ ನಾನು ಲಾಗ್ ಅಂತ ಹೆಸರಿಟ್ಟಿದ್ದೆ. ಒಂದು 15ರಿಂದ 20 ವಿಡಿಯೋ ಕೂಡ ನಾನು ಮಾಡಿ ಹಾಕಿದೆ ರೆಸಿಪಿದು. ಕೆಲವಷ್ಟು ಜನ ಹೇಳಿದ್ರೆ, ಇಲ್ಲ ರೆಸಿಪಿ ಅಂದರೆ ನಿನಗೆ ನಿನ್ನ ರೆಸಿಪಿ ಅಂದರೆ ಬರೀ ನಿನ್ನ ಚಾನಲ್ಗೆ ರೆಸಿಪಿ ಅಂತ ಹೆಸರಿಡೋದಿತ್ತು, ಲಾಗ್ ಅಂದೇ ನಿಮ್ಮ ದಿನಚರಿನ ಶೇರ್ ಮಾಡ್ಕೊ, ಏನು ಪರವಾಗಿಲ್ಲ, ಎಲ್ಲರೂ ಯೂಟ್ಯೂಬರ್ಸ್ ಎಷ್ಟೋ ಜನ ಯೂಟ್ಯೂಬರ್ಸ್ ನಾವು ನೋಡಿದ್ದೀವಿ ಅದೇ ರೀತಿ ಮಾಡ್ತಾರಂತ ನನಗೂ ಕೂಡ ಹೇಳಕತ್ತೀರಿ. ಅದ್ರ ಸಲುವಾಗಿ ನಾನು ನನ್ನ ದಿನಚರಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ದಯವಿಟ್ಟು ನನ್ನ ದಿನಚರಿ ಹೆಂಗಿರುತ್ತೆ, ನಾ ಯಾವ ರೀತಿ ಲಾಗ್ ಮಾಡ್ತೀನಿ ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ನಿಮ್ಗೆ ಬೇಡ ಈ ರೀತಿ ಬಾಂಡೆ ತೊಳೆದು ಈ ರೀತಿ ಏನಪ್ಪ ಅಕ್ಕ ಈ ರೀತಿ ತೋರಿಸ್ತಾಳಂತ ಅನ್ಕೋಬೇಡ್ರಿ. ಇದು ಯೂಟ್ಯೂಬ್ ಸ್ಟಾರ್ಟ್ ಮಾಡೀವಂದ್ರೆ ನಮ್ಮ ದಿನಚರಿ ನಮ್ಮ ಜೀವನಾನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ, ನಮ್ದು ಹಿಂಗೈತೆ ಅಂತೇಳಿ. ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಬನ್ನಿ, ಇವತ್ತಿನ ದಿನ ತಾಯಂದಿರ ದಿನ, ತಾಯಂದಿರ ದಿನ ಇವತ್ತಿನ ದಿವಸ ಹೆಂಗೆ ಹೋಗ್ತದಂತ ನೋಡಮ್ಮ.
ಸಂಜೆ ತನಕ ಲಾಗ್ನ ಮಾಡ್ಬೇಕಂತ ಅಂದ್ಕೊಂಡೀನಿ ರೀ. ಎಷ್ಟಾಗುತ್ತೆ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾನು ಈಗ ನಾಷ್ಟ ಮಾಡ್ತೀನಿ ರೀ. ಒಂದಿಷ್ಟು ಅವಲಕ್ಕಿ ಮಾಡಿದ್ದೆ, ಅವಲಕ್ಕಿನ ನಾಷ್ಟ ಮಾಡ್ತೀನಿ ನಾನು ನನ್ನ ಮಗ ಕೂಡಿ. ಮತ್ತು ಸಿಗ್ತೀನಿ ರೀ. ಮೊದಲೇ ಮಾಡಿರುವ ಪರೋಟ ರೆಸಿಪಿ ಇತ್ತು ನನ್ನ ಕಡೆ, ಅದನ್ನು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ವಿಶ್ವ ತಾಯಂದಿರ ದಿನಾಚರಣೆ ಆಗಿರೋದ್ರಿಂದ ನನಗೂ ಕೂಡ ಏನಾದರೂ ಹೊಸದಾಗಿ ಮಾಡ್ಬೇಕನ್ಸೈತೆ, ಆದರೆ ನನಗೆ ಯಾಕೋ ಮಾಡೋಕ್ಕಾಗಲಿಲ್ಲ. ಅದ್ರ ಸಲುವಾಗಿ ಇವತ್ತೇ ಈ ವಿಡಿಯೋನ ಅಪ್ಲೋಡ್ ಮಾಡ್ಕೋಬೇಕು ಅಂದ್ಕೊಂಡು ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಕೊನೆವರೆಗೂ ನೋಡಿ. ಹೆಸರು ಕಾಳಿನ ಪರೋಟ ಮಾಡ್ಲಿಕ್ಕೆ ನಾನು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ ರೀ. ತುಂಬಾ ಈಸಿಯಾಗಿ ಮಾಡ್ಬೋದು ನೋಡಿ. ಈ ರೀತಿ ವೇಸ್ಟ್ ಮಾಡಲಾರ್ದೆ ನಾವು ಯಾವ ರೀತಿ ಇನ್ನೊಂದು ಹೊಸ ರೆಸಿಪಿನ ಮಾಡಿ ಉಣ್ಬೋದಂತ ನೋಡಿರಿ. ಈಗ ಗೋಧಿ ಹಿಟ್ಟು ನಮ್ಗೆ ಎಷ್ಟು ಬೇಕೋ, ನಾನು 5ರಿಂದ 6 ಜನಕ್ಕೆ ಮಾಡ್ತಾಯಿದ್ದೀನಿ, ಅದಕ್ಕೆ ಇಷ್ಟು ತೊಗೊಂಡೀನಿ ರೀ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ತೋರಿಸ್ತಾ ಇದ್ದೀನಿ. ಉಳ್ಳಾಗಡ್ಡಿ ತೊಗೊಂಡೀನಿ ರೀ, ಹಾಗೆ ಸಬ್ಬಸ್ಗೆ ಪಲ್ಯ, ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಕೊತ್ತಂಬರಿ. ಇದು ನೋಡಿರಿ ರಾತ್ರಿ ಮಾಡಿರೋದು ಹೆಸ್ರು ಕಾಳಿನ ಪಲ್ಯ. ಅದು ಈಗ ಬಿಸಿ ಮಾಡ್ಕೊಂಡು ಉಂಡ್ರು ಕೂಡ ಯಾರೂ ಊಟ ಮಾಡೋಂಗಿಲ್ಲ. ಈಗ ಅದನ್ನೇ ನಾವು ಒಂದು ರೆಸಿಪಿನ ಮಾಡ್ಬೋದು. ಕೊನೆವರೆಗೂ ನೋಡಿ. ಎಲ್ಲ ಇಂಗ್ರೀಡಿಯೆಂಟ್ಸ್ನ ನಾನು ಗೋಧಿ ಹಿಟ್ಟಿಗೆ ಸೇರಿಸ್ಕೊಳತ್ತೀನಿ ರೀ. ಬೇಕಿದ್ದರೆ ನೀವು ಮೆಂತ್ಯ ಪಲ್ಯ ಇದ್ದರೂ ಕೂಡ ಹಾಕೋಬೋದು, ಟೇಸ್ಟು ಚಲೋ ಆಗ್ತದ್ರಿ ಅದು. 1-1.5 ಸ್ಪೂನ್ ಆಗುವಷ್ಟು ಅಜ್ವಾನ ಸೇರಿಸ್ಕೊತಾ ಇದ್ದೀನಿ ರೀ ನಾನೀಗ. ಅದಕ್ಕೆ ಕಲರ್ಗೆ ನೋಡಿಕೊಂಡು ಅರ್ಶಿಣ ಪುಡಿನ ಸೇರಿಸ್ಕೋಬೋದು. ನಿಮ್ಮದು ಅರ್ಶಿಣ ಪುಡಿ ಕಲರ್ ಜಾಸ್ತಿ ಇತ್ತಂದರೆ ನೀವು ನೋಡ್ಕೊಂಡು. ಇದು ರಾತ್ರಿ ಮಾಡಿರುವ ಹೆಸರು ಕಾಳಿನ ಪಲ್ಯ ರೀ. ಮಾಡುವಾಗ ಕೂಡ ಅದು ಯಾಕೋ ಜಾಸ್ತಿ ಅನಿಸುತ್ತೆ, ಆದರೂ ಕೂಡ ಯಾಕೆ ಪರವಾಗಿಲ್ಲ, ಬೆಳಗ್ಗೆ ಏನಾದರೂ ಇದರಿಂದ ರೆಸಿಪಿ ಮಾಡಿದ್ರೈತೆ ಅಂದ್ಕೊಂಡು ರಾತ್ರಿ ಆ ಪಲ್ಯನ ಮಾಡ್ಕೊಂಡೆ ರೀ ಫ್ರೆಂಡ್ಸ. ಈಗ ನೋಡಿರಿ, ಇದು ಹೆಸರು ಕಾಳಿನ ಪಲ್ಯನ ಇದಕ್ಕೆ ಮಿಕ್ಸ್ ಮಾಡಿ ಚೆನ್ನಾಗಿ ಕಲಸ್ಕೋಬೇಕ್ರಿ ಹಿಟ್ಟನ್ನ. ಹಿಟ್ಟು ಕೂಡ ರೆಡಿ ಆಯಿತು. ಇದು ನೋಡಿರಿ, ನಾನು ಮೊದಲಿನ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಯಾಕಂದ್ರೆ ನಾವು ಇರೋದು ಮನೆಯಲ್ಲಿ 3 ಜನ, ಇದು ನಾ ಮಾಡಿರೋದು 6 ಜನಕ್ಕೆ ಮೊದಲಿನ ವಿಡಿಯೋ ಅದ ರೀ ಇದು. ಈ ಥರ ಒಂದು ಕಾಟನ್ ಬಟ್ಟೆನ ತೊಗೊಂಡೀನಿ ರೀ ನಾನು. ಈ ಕಾಟನ್ ಬಟ್ಟೆ ಮೇಲೆ ಈಗ ಪರೋಟ ಮಾಡೋದು ಒಂದು ಸ್ವಲ್ಪ ಅದು ಹಸಿ ಮಾಡ್ಕೋಬೇಕ್ರಿ. ಹಸಿ ಮಾಡಿಕೊಂಡು ನಾವು ಬೇಕಾದ ಗಾತ್ರಕ್ಕೆ ನಾವು ಉಳ್ಳಿನ ಮಾಡಿಕೊಂಡು ಈ ರೀತಿ ಕೈಯಿಂದ ಪ್ರೆಸ್ ಮಾಡಿದ್ರೆ ಪರೋಟ ರೆಡಿ ಆಗುತ್ತೆ. ಸ್ವಲ್ಪ ನೀರು ಹಚ್ಕೊಂಡು ಮಾಡ್ಬೇಕ್ರಿ, ಏನು ಎಣ್ಣೆದೇನು ಅವಶ್ಯಕತೆ ಇಲ್ಲ. ನೋಡಿರಿ, ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಪರೋಟ ರೆಡಿ ಆಗುತ್ತೆ ನೋಡಿರಿ, ತುಂಬ ಟೇಸ್ಟಿ ಆಗುತ್ತೆ. ಈ ರೀತಿ ವೇಸ್ಟ್ ಪರೋಟ ರೆಡಿ ಆಯಿತು. ಈಗ ನೋಡಿರಿ, ಒಂದಿಷ್ಟು ಈಗ ಹೋಲ್ನ ಹಾಕ್ಕೋಬೇಕ್ರಿ. ನಾನು ಹೋಲ್ನ ಹಾಕುವಾಗ ಸ್ವಲ್ಪ ಜಾಸ್ತಿನೇ ಆಗಲ್ಲ ಅದು, ನೀವು ನೋಡಿಕೊಂಡು, ಯಾಕಂದರೆ ಎಣ್ಣೆ ಎಲ್ಲ ಕಡೆ ಆಗಲಿ ಅಂಥೇಳಿ ಈ ರೀತಿ ಹೋಲ್ ಹಾಕ್ಕೊಂಡ್ರೆ ಕರೆಕ್ಟಾಗಿ ಪರೋಟಕ್ಕೆ ಕ್ರಿಸ್ಪಿ ಆಗ್ತದೆ ನೋಡಿರಿ.
ಈ ರೀತಿ ಬಟ್ಟೆನ ತೊಗೊಂಡು ಹಂಚಿಗೆ ಹಾಕ್ಕೊಂಡ್ರೆ ಪರೋಟ ಕರೆಕ್ಟಾಗಿ ಬೀಳುತ್ತೆ ಹಂಚಿನಾಗ. ಈ ರೀತಿ ಕೈಲೇ ಎತ್ತಲಿಕ್ಕೆ ಹೋದ್ರೆ ಅದು ಕರೆಕ್ಟ್ ಆಗಂಗಿಲ್ಲ ರೀ. ನೋಡಿ, ಈ ಥರ ಎಣ್ಣೆ ಹಾಕ್ಕೊಂಡು ಎರಡು ಕಡೆ ಮೀಡಿಯಮ್ ಉರಿಯಲ್ಲಿ ಎರಡು ಸೈಡು ಕ್ರಿಸ್ಪಿಯಾಗಿ ಬೇಯಿಸ್ಕೊಂಡ್ರೆ ಪರೋಟ ರೆಡಿ ಆಗುತ್ತೆ. ಈ ರೀತಿ ಹೆಸರು ಕಾಳಿನ ಪಲ್ಯನ ತಿನ್ಬೇಕು ನೋಡ್ರಿ, ಆರೋಗ್ಯಕ್ಕೆ ಕೂಡ ಒಳ್ಳೆಯದು, ದೇಹಕ್ಕೆ ಕೂಡ ತಂಪಾಗುತ್ತೆ. ಇದು ಸಣ್ಣ ಮಕ್ಕಳಂತೂ ಕಾಳಿನ ಪಲ್ಯ ತಿನ್ಲಕ್ಕ, ಯಾವುದೇ ಪಲ್ಯ ತಿನ್ಲಕ್ಕೆ ಕೂಡ ಇಷ್ಟಪಡೋಂಗಿಲ್ಲ. ಈ ರೀತಿ ನಾವು ಪರೋಟ ಅಂಥೇಳಿ ಮಾಡಿಕೊಟ್ರೆ ಮಕ್ಕಳು ಕೂಡ ತಿಂತಾರೆ, ಅವರಿಗೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಇವತ್ತು ಪರೋಟ ರೆಸಿಪಿ ನೋಡಿರಿ ಯಾವ ರೀತಿ ಅದ ಅಂಥೇಳಿ. ಹೆಸರು ಕಾಳಿನ ಪರೋಟ ರೆಡಿ ಆಯ್ತು. ಈಗ ಮಾತಾಡುವಾಗ ಏನೇ ಮಿಸ್ಟೇಕ್ ಆದರೂ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ ದಯವಿಟ್ಟು. ನಾನು ಕೂಡ ಅಷ್ಟು ದೊಡ್ಡ ಯೂಟ್ಯೂಬರ್ ಕೂಡ ಅಲ್ಲ, ಹಾಗೆ ಜ್ಞಾನಿ ಕೂಡ ಅಲ್ಲ. ನನಗೆ ಗೊತ್ತಿರೋ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಪ್ಲೀಸ್ ನನ್ನ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋನ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.